ನಮಸ್ಕಾರ ರೈತ ಮಿತ್ರರೇ, ನಾನು Arun Karuru. ಇವತ್ತಿನ ದಿನ ಶುಂಠಿಯಲ್ಲಿ ಬೀಜೋಪಚಾರಕ್ಕೆ ಯಾವ್ಯಾವ ಔಷಧಿಗಳನ್ನು ಬಳಸಬೇಕು ಹಾಗೂ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕನ್ನೋ ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪೂರ್ತಿ ವಿಡಿಯೋನ ನೋಡಿ. ಶುಂಠಿ ಬೀಜೋಪಚಾರಕ್ಕೆ ಬೇಕಾಗುವಂಥ ಔಷಧಿಗಳು: ಮೊದಲನೇದಾಗಿ ಕೀಟನಾಶಕ ಬಂದು Quinalphos twenty five percent E C. ಇದು ಕಂಪ್ನಿ ಬಂದು ಟಾಟಾ ಪ್ರಾಡಕ್ಟು. ಇದರ ಹೆಸರು ಓಂಟೋ ಅಂತ. ಎರಡನೇದಾಗಿ ಪ್ಲಾಂಟೋಮೆಷಿನ್, ಇದು ಒಂದು ಬ್ಯಾಕ್ಟೀರಿಯಾ ನಾಶಕ ಹಾಗೂ ಸ್ಪ್ರಿಂಟ್ ಅಂತ ಇದು ಇದು ರೋಗನಾಶಕ. ಇದರಲ್ಲಿ ಕಾರ್ಬನ್ ಡೈಸಿಯಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಗೂ ಮ್ಯಾಂಕೋಜಬ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಸಿಸ್ಟಮಿಕ್ ಮತ್ತು ಕಾಂಟ್ಯಾಕ್ಟ್ ಫಂಗಿಸೈಡ್ ಇದು. ಈ ಔಷಧಿಗಳು ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಅಂತ ನೋಡೋದಾದರೆ, ಐವತ್ತು ಲೀಟರ್ ನೀರಿಗೆ ಕೀಟನಾಶಕ ಆದ ಕ್ವಿನಾಲ್ಫಾಸು ನೂರು ಎಮ್ ಎಲ್, ಬ್ಯಾಕ್ಟೀರಿಯಾ ನಾಶಕ ಇಪ್ಪತ್ತೈದು ಗ್ರಾಮ್ ಹಾಗೂ ರೋಗನಾಶಕ ಆದ ಸ್ಪ್ರಿಂಟ್ ಇದು ನೂರು ಗ್ರಾಮ್, ಐವತ್ತು ಲೀಟ್ರಿಗೆ ಇದನ್ನು ಬೆರೆಸಬೇಕು. ಈ ಐವತ್ತು ಲೀಟರ್ ದ್ರಾವಣವನ್ನು ಎರಡು ಕ್ವಿಂಟಲ್ ಶುಂಠಿಯ ಬೀಜೋಪಚಾರಕ್ಕೆ ಬಳಸ್ಬೋದು. ಕನಿಷ್ಠ ಹದಿನೈದು ನಿಮಿಷ ಶುಂಠಿಯನ್ನು ಈ ದ್ರಾವಣದಲ್ಲಿ ಅದ್ದಿಡಲೇಬೇಕಾಗತ್ತೆ. ಇದರಿಂದ ರೋಗವನ್ನು ಮೊದಲೇ ನಾವು ನಿಯಂತ್ರಣ ಮಾಡ್ಬೋದು ಹಾಗೂ ಹೆಚ್ಚು ಇಳುವರಿಯನ್ನು ನಾವು ಶುಂಠಿಯಲ್ಲಿ ಪಡಿಬೋದು. ಇದು ಒಂದು ಉತ್ತಮವಾದ ಒಂದು ಬೀಜೋಪಚಾರದ ಪದ್ಧತಿ. ಇದಿಷ್ಟು ಶುಂಠಿ ಬೀಜೋಪಚಾರದ ಸಮಗ್ರ ಮಾಹಿತಿ. ಕೃಷಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿ ಬೇಕಿದ್ದಲ್ಲಿ ದಯಮಾಡಿ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದಗಳು.